ಇದರ ಸಂಚಾಲಕರಾದ ಆ, ಲವ ಬಂಗೇರ್ ಅವರು ವೇದಿಕೆ ಬರಬೇಕು ಅಂತ ಕೇಳ್ಕೊಳ್ತು. ಪವನ್, ತಾವು ಸಹ ದಯಮಾಡಿ ಆ, ವೇದಿಕೆ ಬರಬೇಕು. ಅವರು ಆ, ಶ್ರವಣ ತಜ್ಞರು. ಹಾಗೆ ಶ್ರೀ ಮಠದ ಸುದರ್ಶನ್ ಜೋಶಿ ಅವರು ದಯಮಾಡಿ ಬನ್ನಿ.
ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸ್ವಾಮೀಜಿಯವರು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀಮಠದ ದಿವಾನರಾಗಿರ್ತಕ್ಕಂಥ ಸುದರ್ಶನ ಜೋಶಿ ಸರ್ ಅವರಿಗೂ ಕೂಡ ಕ್ಲಬ್ನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಮುಖ್ಯ ಸಂಚಾಲಕರಾಗಿರ್ತಕ್ಕಂಥ ಲವ ಬಂಗೇರ್ ಅವರನ್ನು ಕೂಡ ಈಶ್ವರ ಟೀಮ್ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಇಂದಿನ ಆ ಸೀನಿಯರ್ ಡಾಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಪವನ್ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿರ್ತಕ್ಕಂಥ Rotary Club ಬ್ಯಾಂಗ್ಳೂರ್ ಸೆಂಟ್ರಲ್ನ ಸದಸ್ಯರಾಗಿರ್ತಕ್ಕಂಥ ಆ, ಅನಿಲ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಇವತ್ತು ನಾವೇನು ಉಚಿತ ಶ್ರವಣ ತಪಾಸಣಾ ಶಿಬಿರ ಹಾಗೂ ರಿಯಾಯಿತಿ ದರದಲ್ಲಿ ಶ್ರವಣ ಯಂತ್ರಗಳ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ನಮ್ಮ ನಲವತ್ತೆರಡನೇ ಕಾರ್ಯಕ್ರಮ. ಅದು Kukke Subramanya ಸನ್ನಿಧಿಯಲ್ಲಿ ಆಗ್ತಾ ಇದೆ. ಅದೊಂದು ಬಹಳ ಖುಷಿಯ ವಿಷಯ. ಹಾಗೆ ನಾನು ಸ್ವಾಮೀಜಿಯವರಿಗೆ ಕೃತಜ್ಞತೆ ತಲುಪಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಒಂದು ತಿಂಗಳ ಮುಂಚೆ ನಾನು ಅವರನ್ನ ಬೆಂಗಳೂರು ನಮ್ಮ ಶಾಖಾ ಮಠದಲ್ಲಿ ಮೀಟ್ ಮಾಡಿದಾಗ, ಸ್ವಾಮಿಗಳೇ ನಮ್ದೊಂದು ಆಸೆ ಇದೆ ಸುಬ್ರಹ್ಮಣ್ಯದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ. ಅವರು ಹಿಂದೆ ಮುಂದೆ ನೋಡದೆ ಆಯ್ತು ಮಾಡೋಣ ಅಂತ ಹೇಳಿದ್ರು. ಸೊ ನಾವು ಇವತ್ತಿಲ್ಲಿದ್ದೇವೆ. ಪಂಚೇಂದ್ರಿಯಗಳಲ್ಲಿ ಈಗ ಸಮಾಜದಲ್ಲಿ ಎಲ್ಲ ತರದ ಶಿಬಿರಗಳು ಆಗ್ತಾ ಇದೆ. ಅದು ಮುಖ್ಯವಾಗಿ ಕಣ್ಣಿಂದ ಆಗ್ಬೋದು ಅಥವಾ ಬಿ ಪಿ ಶುಗರ್ ಸಂಬಂಧಪಟ್ಟಿದ್ದಾಗಿರ್ಬೋದು, ಹಾಗಾದ್ರೆ ಹೃದಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು. ಆದ್ರೆ ಈಗ ಪಂಚೇಂದ್ರಿಯಗಳಲ್ಲಿ ಮುಖ್ಯವಾದ ಇನ್ನೊಂದು ಅಂಗ ಕಿವಿಯ ಬಗ್ಗೆ ಯಾರು ಶಿಬಿರ ಮಾಡೋದು ಬಹಳ ಕಡಿಮೆ. ಸೊ ಯಾಕೆಂದ್ರೆ ಈಗ ಜನಗಳಿಗೆ ಒಂದು ಜಾಗೃತಿ ಇಲ್ಲ. ಕಿವಿದೆಲ್ಲ ನೋಡ ಮುಂದೆ ಇನ್ನು ಸ್ವಲ್ಪ ಗಟ್ಟಿ ಮಾತಾಡಿದ್ರೆ ಕೇಳಿಸುತ್ತೆ ಅನ್ನೋ ಮನೋಭಾವನೆಯಿಂದ ತುಂಬಾ ಜನ ಕಿವಿಯ ಪರೀಕ್ಷೆಗೆ ಹಿಂದೇಟಾಗ್ತಾರೆ. ಸೊ ನಮ್ಮ ಟೀಮ್ನ ಉದ್ದೇಶ ಏನಂದ್ರೆ, ತುಂಬಾ ಜನ ನಮ್ಮ ಹತ್ರ ಕಿವಿಯ ಸಮಸ್ಯೆಯವರು ಬಂದು ಧನ ಸಹಾಯ ಕೇಳಲಿಕ್ಕೆ ಬರ್ತಾ ಇದ್ರು. ಈ ತರ ಕಿವಿಯ ಮಿಷಿನ್ ಸಾಧನಕ್ಕೆ ಇಷ್ಟು ದುಡ್ಡಾಗತ್ತೆ, ಸ್ವಲ್ಪ ಸಹಾಯ ಮಾಡಿ ಅಂತ. ನಾವೊಂದು ಚಿಕ್ಕ ಸರ್ವೆ ಮಾಡಿದ್ವಿ. ಯಾಕಂದ್ರೆ ನಾವು ಮೂಲತಃ ಉಡುಪಿಯವರು, ಆ, ಉಡುಪಿಯ ಸುತ್ತಮುತ್ತ ತುಂಬಾ ಪ್ರಸಿದ್ಧಿ ಪಡೆದಿರುವಂತಹ ಆಸ್ಪತ್ರೆಗಳಿದೆ.
ನಮ್ಮ ಒಂದು ಪೇಜಿನ ಮೂಲಕ ನಾವು ಪರೀಕ್ಷೆ ಮಾಡಿಸಿದ್ವಿ. ಎರಡ್ ಮೂರು ಕಡೆ ಹೋಗ್ಲಿಕ್ಕೆ ಶ್ರವಣ ಸಾಧನಕ್ಕೆ ತಲುಪುವ ವೆಚ್ಚ ಬೇರೆ ಸಾಧನಗಳಿಗಿಂತ ಬಹಳ ದುಬಾರಿ ಒಂದು. ಮತ್ತೊಂದೇನಂದ್ರೆ ಅದರ ಚಿಕಿತ್ಸೆ ಅಷ್ಟು ಸುಲಭವಾಗಿ ಸಿಗುದಿಲ್ಲ. ಈಗ ತುಂಬಾ ಪರೀಕ್ಷೆಗಳಾಗ್ಬೇಕು ಅದಕ್ಕೆ. ಮತ್ತೆ ಕಿವಿಯ ಏನು ಸಾಧನಗಳು ಒಂದು ಇಪ್ಪತ್ತು ಸಾವಿರದಿಂದ ಹಿಡಿದು ನಾಲ್ಕು ಲಕ್ಷ ತನಕ ಇದೆ ಅಂತ ಒಂದು ಕಿವಿಯ ಮಿಷಿನಿಗೆ ಆಗುವಂತ ವೆಚ್ಚ. ಜನಸಾಮಾನ್ಯರಿಗೆ ಇಪ್ಪತ್ತು ಸಾವಿರ ಆಗುವಂಥದ್ದು ಬಹಳ ಕಷ್ಟ. ಅದಕ್ಕೆ ನಾವೇನ್ ಮಾಡಿದ್ವಿ ಅಂದ್ರೆ, ಈಗ ಅದಕ್ಕೆ ಆಗುವ ಒಂದು ನಲವತ್ತು ಭಾಗವನ್ನು ನಮ್ಮ ತಂಡದಿಂದ ನಾವು ಕೊಡೋಣ. ಈಗ ಯಾಕಂದ್ರೆ ಒಂದು ಉಚಿತವಾಗಿ ಕೊಟ್ರೆ ಅದರ ಮೌಲ್ಯ ಕಳ್ಕೊಳ್ಳುತ್ತೆ. ಮತ್ತೊಂದೇನಂದ್ರೆ ಈಗ ಅವರು ಅದಕ್ಕೆ ಆಗುವ ವೆಚ್ಚ ಸ್ವಲ್ಪ ಕೊಟ್ರೆ ಒಂದು ಜಾಗ್ರತೆಯಿಂದ ಆ ಮಿಷನ್ ಅನ್ನು ನೋಡ್ಕೊಳ್ತಾ ಇರೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನ ಲಾಸ್ಟ್ ವರ್ಷದಿಂದ ನಾವು ಮಾಡ್ಕೊಂತ ಬಂದು ಇವತ್ತು ನಲವತ್ತೆರಡನೇ ಶಿಬಿರ ನಮ್ದು ಇಲ್ಲಿ ಆಗ್ತಾ ಇದೆ. ಈಗೆಲ್ಲಾ ಶಿಬಿರಗಳಲ್ಲಿ ನಮ್ಗೆ ಒಂದು ಅರ್ಥ ಆಗಿದೆ ಅಂದ್ರೆ, ಕಿವಿಗೆ ಏನು ಅದರ ಪರೀಕ್ಷೆ ಆಗಿರ್ಬೋದು ಅಥವಾ ಅದಕ್ಕೆ ಮಿಷಿನ್ ಹಾಕೊಂಡ್ರೆ ಎಷ್ಟು ಮಟ್ಟಿಗೆ ಪ್ರಯೋಜನ ಆಗುವಂತ ಒಂದು ಮಾಹಿತಿ ಎಲ್ಲರಲ್ಲೂ ಕೊರತೆ ಇದೆ. ಒಂದು ಭಯ ಇದೆ, ಕಿವಿ ಮಿಷಿನ್ ಹಾಕೊಂಡ್ರೆ ನಂದು ಇರೋದು ಹೋಗ್ಬಿಡುತ್ತೆ, ಕಿವಿ ಹಾಕೊಂಡ್ರೆ ತುಂಬಾ ಸೌಂಡ್ ಬರುತ್ತೆ, ಬೇರೆಯವ್ರು ನೋಡಿ ನನ್ನನ್ನ ಹೇಳಿಸ್ಕೊಂಡು ಆಟ ಆಡ್ತಾರೆ. ಆ ಮನೋಭಾವನೆಯಿಂದ ಇದಕ್ಕೆ ತುಂಬಾ ಜನ ಹಿಂದೇಟು ಹಾಕಿ ಅವರ ಒಂದು ಕ್ವಾಲಿಟಿ ಲೈಫ್, ಒಂದು ಒಳ್ಳೆ ರೀತಿಯಲ್ಲಿ ಬದುಕುವಂತ ಅವಕಾಶವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಜೊತೆ ಡಾಕ್ಟರ್ ಪವನ್ ಅವರು ಇದ್ದಾರೆ. ನಮ್ಮ ಒಂದು ಅರ್ಧದಷ್ಟು ಕ್ಯಾಂಪಿಗೆ ಅವರೇ ನಮ್ಮ ವೈದ್ಯರಾಗಿ ಬರ್ತಾ ಇದ್ದಾರೆ. ಸೊ ಈ ಶಿಬಿರದಲ್ಲಿ ಎಲ್ಲ ಶಿಬಿರಾರ್ಥಿಗಳು ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಂಡು ಇದರ ಪ್ರಯೋಜನ ಪಡ್ಕೊಳ್ಳಿ. ನೀವು ಕೂಡ ಸಮಾಜದಲ್ಲಿ ಎಲ್ಲರಂತೆ ಅವ್ರ ಎಲ್ಲರಂತೆ ಬದುಕಿ ನಿಮ್ಮ ಜೀವನ ಸಾರ್ಥಕತೆಯಲ್ಲಿ ನಮ್ಮದೊಂದು ಚಿಕ್ಕ ಪಾತ್ರ ಇರಲಿ ಅಂತ ನಾವು ಅನ್ಕೊಂತ ಈ ಶಿಬಿರವನ್ನ ಮಾಡ್ತಾ ಇದ್ದೇವೆ. ಒಳ್ಳೆ ರೀತಿಯಲ್ಲಿ ಇದನ್ನು ಪ್ರಯೋಜನ ಪಡೆದುಕೊಳ್ಳಿ ಅಂತ ನನ್ನ ಮಾತನ್ನ ಮುಗಿಸ್ತೇನೆ.
ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಮ್ಮ ಬೆಂಗಳೂರಿನ ಶಾಖೆಯಲ್ಲಿ ಪ್ರತಿ ತಿಂಗಳು ಕೂಡ ಅನೇಕ ಶಿಬಿರಗಳು, ವೈದ್ಯಕೀಯ ಶಿಬಿರಗಳು ನಡೀತವೆ. ಮತ್ತೆ ಪ್ರತಿ ಭಾನುವಾರವೂ ಕೂಡ ಕೂಲಿ ಕಾರ್ಮಿಕರಿಗೆ ಸುಮಾರು ಒಂದು ಐನೂರು ಜನಕ್ಕೆ ನಾವು ಗುಣಮಟ್ಟದ ಅನ್ನದಾನ ಮಾಡ್ತೇವೆ. ರಕ್ತದಾನ ಶಿಬಿರ ಇರ್ಬೋದು, ಕಣ್ಣಿಗೆ ಚಿಕಿತ್ಸೆ ಕೊಡುವಂಥದ್ದೆಲ್ಲ ಪ್ರತಿ ತಿಂಗಳು ನಮ್ಮ ಅಕ್ಷಯನಗರ ಮಠದ ಶಾಖೆಯಲ್ಲಿ ನಡೆಯುತ್ತೆ. ಒಂದು ಸಲ ನಮ್ಮ ಟೀಮ್ ಈಶ್ವರ ಮಲ್ಪೆಯವರು ಅಲ್ಲಿ ಶ್ರವಣ ಚಿಕಿತ್ಸಾ ಶಿಬಿರವನ್ನು ಮಾಡಿದರು.
ಆಮೇಲೆ ಪ್ರೇರಿತರಾಗಿ ನಮ್ಮ ಲವ ಬಂಗೇರವರು ನಮ್ಮ ಬೆಂಗಳೂರಿನ ಶಾಖೆಗೆ ಬಂದು ಕ್ಷೇತ್ರದಲ್ಲಿ ಮಾಡಬೇಕು ಅಂತ ಆಸೆ ಪಟ್ಟಿದ್ದೇವೆ ಅಂತ ಹೇಳಿದ್ರು. ನಮ್ಗೆ ತುಂಬಾ ಸಂತೋಷ ಆಯ್ತು. ಸುಬ್ರಹ್ಮಣ್ಯ ನಾಗದೇವರಿಗೆ ಕಿವಿ ಇಲ್ಲ, ಆದ್ರೆ ಎಲ್ಲವನ್ನು ಕೂಡ ಅವರು ಕಿವಿ ಇಲ್ಲದೇನೆ ಕೇಳಿಸ್ಕೊಳ್ತಾರೆ. ಕಿವಿ ಇಲ್ಲ ನಾಗದೇವರಿಗೆ. ಹಾಗಿದ್ದಾಗ ಈ ಕ್ಷೇತ್ರದಲ್ಲಿ ಕಿವಿಗೆ ಬೇಕಾದ ಸೌಲಭ್ಯವನ್ನು ಕೊಟ್ರೆ ಅದು ಅರ್ಥಪೂರ್ಣ ಅಂತ ಅಂದ್ಕೊಂಡು ನಾನು ತುಂಬಾ ಸಂತೋಷದಿಂದಲೇ ಒಪ್ಕೊಂಡಿದ್ದೆ. ಆ ಈಗಾಗಲೇ ಹೇಳಿದ ಹಾಗೆ ಮನುಷ್ಯನಿಗೆ ಈ ಬದುಕನ್ನು ಅನುಭವಿಸಬೇಕಾದ್ರೆ ಎಲ್ಲ ಇಂದ್ರಿಯಗಳು ಕೂಡ ಬೇಕು, ಪಂಚೇಂದ್ರಿಯಗಳು ಕೂಡ ಬೇಕು. ಅದರಲ್ಲಿ ಭಗವಂತನೇ ಮನುಷ್ಯನಿಗೆ ಹೆಚ್ಚು ವಿಶೇಷವಾದ ಜ್ಞಾನವನ್ನು ಪಡೆಯಲಿಕ್ಕೆ ಬೇಕಾದ ಸೃಷ್ಟಿ ಮಾಡಿದ್ದಾನೆ. ಬೇರೆ ಪ್ರಾಣಿಗಳಿಗೆ ಆಹಾರ, ನಿದ್ರೆ, ಭಯ ಮತ್ತು ಸುಖಭೋಗಕ್ಕೆ ಮಾತ್ರ ಸೀಮಿತವಾದ ಬದುಕನ್ನು ಕೊಟ್ರೆ, ಬುದ್ಧಿಯನ್ನು ಕೊಟ್ರೆ, ಮನುಷ್ಯನಿಗೆ ಭಗವಂತ ಬುದ್ಧಿಯನ್ನು ಬೆಳೆಸಲಿಕ್ಕೆ ಬೇಕಾದ ಎಲ್ಲ ಅವಕಾಶವನ್ನು ಕೊಟ್ಟಿದ್ದಾನೆ. ಆದ್ರೆ ಬುದ್ಧಿ ಬೆಳಿಬೇಕು ಅಂತ ಆದ್ರೆ ಅದಕ್ಕೆ ಮುಖ್ಯವಾದ ಎರಡು ಇಂದ್ರಿಯಗಳು ಬಹಳ ನಾವು ಗಮನಿಸಬೇಕಾದ್ದು ಅಂದ್ರೆ ಅದು ಒಂದು ಕಣ್ಣು, ಇನ್ನೊಂದು ಕಿವಿ. ಅದಕ್ಕೋಸ್ಕರ ಒಂದು ಮಾತು ಬರುತ್ತೆ, ಭದ್ರಂ ಕರ್ಣೇಭಿಹಿ ಶೃಣುಯಾಮ ದೇವಾಹ ಭದ್ರಂ ಪಶ್ಯೇಮ ಅಕ್ಷಭಿಹಿ ಅಂತ. ಅಂದ್ರೆ ಕಿವಿಯಿಂದ ಕೇಳಬೇಕು, ಕಣ್ಣಿನಿಂದ ನೋಡ್ಬೇಕು ಅಂತ ಹೇಳುವಂತ ಒಂದು ಮಾತು ಆ ಮಂತ್ರದಲ್ಲಿ ಬರುತ್ತೆ. ಅರ್ಥಾತ್ ಒಂದು ವೇಳೆ ಮನುಷ್ಯನಿಗೆ ಕೇಳುವ ಅವಕಾಶವೇ ಇಲ್ಲದೆ ಇದ್ದರೆ ಜ್ಞಾನ ಬೆಳೀಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಯಾರು ಹೇಳಿದನ್ನು ಕೇಳಲಿಕ್ಕಿಲ್ಲ. ಉಪನ್ಯಾಸ ಇರ್ಬೋದು, ಮಾತುಗಳು ಯಾವುದನ್ನು ಕೇಳಲಿಕ್ಕೆ ಅವಕಾಶವೇ ಇಲ್ಲದೆ ಇದ್ರೆ ಅವನು ಬೌದ್ಧಿಕವಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣಿಲ್ಲದೆ ಇದ್ರೆ ಓದ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಓದಿಬಿಟ್ಟು ಯಾರಿಗೆ ಗೊತ್ತಿಲ್ಲೋ ಅವರಿಗೆ ನಾವು ಹೇಳಬೇಕಾದ್ದು ಎರಡು ಮುಖ್ಯ. ಒಂದು ತಾನು ಅಧ್ಯಯನ ಮಾಡಬೇಕು, ಇನ್ನೊಂದು ಅಧ್ಯಾಪನ ಮಾಡಬೇಕು. ಆ ಅಧ್ಯಯನಕ್ಕೆ ಬೇಕಾದ್ದು ಕಣ್ಣು, ಅಧ್ಯಾಪನ ಮಾಡ್ಲಿಕ್ಕೆ ಕೇಳಿಸ್ಕೊಳ್ಳೋನಿಗೆ ಬೇಕಾದ ಕಿವಿ. ಇದೆರಡು ಇಲ್ಲದೆ ಇದ್ರೆ ಜ್ಞಾನಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ವೇದಕ್ಕೆ ಶ್ರುತಿ ಅಂತ ಹೆಸರು. ಹಿಂದೆ ಎಲ್ಲ ಪುಸ್ತಕ ಇರಲಿಲ್ಲ. ಮತ್ತೆ ಏನು ಅಂದ್ರೆ ಗುರುಗಳು ಪಾಠ ಹೇಳಬೇಕು, ಕೇಳಿ ಕೇಳಿ ಕೇಳಿಯೇ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕು. ಅವರಿಗೆ ಪಾಠ ಪುಸ್ತಕವೇ ಇರಲಿಲ್ಲ. ಆ ಅದಕ್ಕೋಸ್ಕರ ಪದ ಪಾಠ ಘನಪಾಠ ಅಂತ ಹೇಳಿ ಮತ್ತೆ ಮತ್ತೆ ಪುನರಾವರ್ತನೆ ಮಾಡುವ ಮೂಲಕ ಅವರು ಕೇಳಿ ಕೇಳಿಯೇ ತನ್ನ ವಿದ್ವತ್ತನ್ನು ಬೆಳೆಸ್ಕೊಳ್ತಾ ಇದ್ದಾದ್ರಿಂದ ಜ್ಞಾನಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಸಾಧನ ಅಂದ್ರೆ ಅದು ಶ್ರವಣ ಅಥವಾ ಶ್ರುತಿ ಅಥವಾ ಕಿವಿ. ಹಾಗಾಗಿ ಇಂದ್ರಿಯಗಳಲ್ಲಿ ಶವೇಂದ್ರಿಯಾಣಂ ನಯನಂ ಪ್ರಧಾನಂ ಅಂತ ಹೇಳಿದ ಹಾಗೆ ಸರ್ವೇಂದ್ರಿಯಾಣಂ ಶ್ರುತಿ ಪ್ರಧಾನ. ಆದ್ರಿಂದ ಕರ್ಣೇಂದ್ರಿಯವು ಕೂಡ ಬಹಳ ಪ್ರಧಾನವಾದ ಅಂಗ. ಆ ಅದನ್ನು ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಅದು ಅದರ ಶಕ್ತಿ ಕ್ಷೀಣಿಸ್ತಾ ಇರುವಂತಹದ್ದು ನಮ್ಗೆ ಗೊತ್ತಿದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ನಮ್ಮ ಕಿವಿಗೆ ಸುಮಾರು ಅರವತ್ತು ಡೆಸಿಬಲ್ ಶಕ್ತಿಯನ್ನು ಶಬ್ದವನ್ನು ಮಾತ್ರ ಸೇರಿಸಿಕೊಳ್ಳಿಕ್ಕೆ ಸಾಮರ್ಥ್ಯ ಇರುವುದು. ಅದಕ್ಕಿಂತ ಹೆಚ್ಚಿನ ಶಬ್ದವನ್ನು ನಾವು ಕಿವಿಗೆ ಹಾಕೊಂಡ್ರೆ ಒಳಗಿರತಕ್ಕಂತಹ ಇಂದ್ರಿಯಗಳು ಕುಗ್ತವೆ ಅಂತ ಹೇಳೋದು ಗೊತ್ತಿದೆ. ಆದ್ರೆ ಇವತ್ತು ಧ್ವನಿವರ್ಧಕಗಳ ಬಳಕೆ ಇರ್ಬೋದು ಅಥವಾ ಬೇರೆ ಬೇರೆ ಸಾಧನಗಳ ಮೂಲಕ ಅರವತ್ತಲ್ಲ ಇನ್ನೂ ತುಂಬಾ ಹೆಚ್ಚು ಡಿಸಿಬಲ್ ಶಬ್ದಗಳನ್ನು ಬಿತ್ತರಿಸುವುದರಿಂದ ಕಿವಿಗೆ ದೊಡ್ಡ ಆಪತ್ತು. ಇನ್ನೊಂದು ದೊಡ್ಡ ಆಪತ್ತು ಯಾಕೆಂದ್ರೆ ಇವತ್ತು ಎಲ್ಲ ಯುವಕ ಯುವತಿಯರಿಗೂ ಒಂದು ಭಾರಿ ಒಂದು ಮೋಜು ಏನು ಅಂದ್ರೆ ಏರ್ಪಾಡ್ಸ್ ಮೂಲಕ ಕಿವಿಗೆ ಏನಾದ್ರೂ ಹಾಕೊಂಡು ಕೇಳ್ತಾನೆ ಇರುದು, ದಾರಿ ಉದ್ದಕ್ಕೆ ವಾಕಿಂಗ್ ಮಾಡುವಾಗಲೂ ಅದೇ ಬೇಕು ಅವ್ರಿಗೆ, ಎಲ್ಲ ಬೇಕು. ಈ ಮೂಲಕ ಅವ್ರು ಏನೋ ಸ್ಮಾರ್ಟ್ ಆಗಿ ಹೋಗಿ ನೇನ್ ಶ್ರವಣೇಂದ್ರಿಯಕ್ಕೆ ತುಂಬಾ ದೊಡ್ಡ ಆಘಾತ ಬರ್ತಾ ಇರುವುದರಿಂದ ಅನೇಕ ಮಂದಿ ಆದಷ್ಟು ಬೇಗ ಕಿವಿಯ ಶಕ್ತಿಯನ್ನು, ಶ್ರವಣ ಸಾಧನ ಶಕ್ತಿಯನ್ನು ಕಳ್ಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳುವುದು ಸಮೀಕ್ಷೆ ಹೇಳ್ತಾ ಇದೆ. ಹಾಗಿದ್ದಾಗ ಈ ಶಿಬಿರಗಳಲ್ಲಿ ಎರಡು ಕೆಲಸ ನಡಿಬೇಕು. ಒಂದು, ನಮ್ಗೆ ಯಾವುದೇ ರೀತಿಯ ಶ್ರವಣಗಳಿಂದ ನಮ್ಮ ಕರ್ಣೇಂದ್ರಿಯ ಶ್ರವಣೇಂದ್ರಿಯ ಜಾಗೃತವಾಗಿರ್ಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳೋದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು. ಎಷ್ಟು ಡಿಸಿಬಲ್ ಶಬ್ದಕ್ಕಿಂತ ಹೆಚ್ಚು ಶಬ್ದ ಇರಬಾರ್ದು ಅಂತ. ಇನ್ನೊಂದು, ಈ ಯಾವುದು ಆಧುನಿಕವಾಗಿರ್ತಕ್ಕಂಥ ಬ್ಲೂಟೂತ್ಗಳ ಬಳಕೆಯನ್ನು ಸೀಮಿತಗೊಳಿಸಿ ಆ ಮೂಲಕ ಕಿವಿಯನ್ನು ಸಂರಕ್ಷಣೆ ಮಾಡಬೇಕು ಅಂತ ಹೇಳುವಂತಹ ಜಾಗೃತಿಯನ್ನು ಕೂಡ ಕೊಡಬೇಕು. ಯಾರಿಗೆ ಅನಿವಾರ್ಯವಾಗಿ ವಯಸ್ಸಿನ ಪರಿಣಾಮವಾಗಿ ಬರುವಂತಹದ್ದು ಏನು ಕೊರತೆಯಂತೆ ಅದನ್ನು ನೀಗಿಸಲಿಕ್ಕೋಸ್ಕರ ನಾವು ಇವತ್ತು ಈ ಚಿಕಿತ್ಸೆ ನಡೆಸ್ತಾ ಇದ್ದೇವೆ. ಚಿಕಿತ್ಸೆಯ ಮೂಲಕ ಯಾರಿಗೆ ಅನಿವಾರ್ಯವಾಗಿ ಶ್ರವಣ ಶಕ್ತಿಯನ್ನು ಕಳ್ಕೊಂಡಿದ್ದಾರೋ ಅವರಿಗೆ ಮತ್ತೆ ಆ ಸೌಲಭ್ಯವನ್ನು ಒದಗಿಸುವಂತಹ ಪ್ರಯತ್ನ ನಡೆಯಬೇಕು. ಆ ಪ್ರಾಯಃ ವಯ ವಯಸ್ಸಹಜವಾಗಿ ಎಲ್ರಿಗೂ ಕೂಡ ಇಂದ್ರಿಯಗಳು ಕುಟ್ಟಾನೆ ಬರ್ತವೆ, ಅದರಲ್ಲಿ ಯಾರು ಹೊರತಲ್ಲ. ಹಾಗಿದ್ದಾಗ ವಯಸ್ಸಿನ ಪರಿಣಾಮವಾಗಿ ನಮ್ಗೆ ಕೇಳಲಿಕ್ಕೆ ಅಸಾಧ್ಯವಾದ ಸಂದರ್ಭಗಳು ಬಂದ್ರೆ ಅನೇಕ ವಿಷಯಗಳನ್ನು ಪಡ್ಕೊಳ್ಳೋದ್ರಿಂದ ವಂಚಿತರಾಗ್ತಾರೆ. ಇನ್ನು ಅನೇಕ ಮಂದಿ ರಸ್ತೆ ಅಪಘಾತಗಳಲ್ಲಿ ಮರಣ ಹೊಂದಲಿಕ್ಕೆ ಕಾರಣವೂ ಕೂಡ ಕೇಳದೇ ಇರುವಂತಹದ್ದೇ. ಅವರು ರಸ್ತೆ ದಾಟಬೇಕಾದ್ರೆ ಯಾವ್ದಾದ್ರು ವಾಹನ ಬರ್ತಾ ಇದೆ ಅಂತ ಹೇಳುದು ಕೇಳೋದೇನೆ ಇರುವುದರಿಂದ ಅಷ್ಟೇ ಅನೇಕ ಅಪಘಾತಗಳಾಗ್ತವೆ, ಪ್ರಾಣಹಾನಿ ಆಗ್ತವೆ. ಹಾಗಾಗಿ ಒಂದು ಶ್ರವಣೇಂದ್ರಿಯ ಸಾಧನ ಎಂಬುದು ಎಲ್ಲ ರೀತಿಯಲ್ಲೂ ಕೂಡ ಮನುಷ್ಯನಿಗೆ ಉಪಯುಕ್ತವಾಗಿರ್ತಕ್ಕಂಥ ಒಂದು ಸಾಧನ. ಹಾಗಾಗಿ ಯಾವುದನ್ನು ಚಿಕಿತ್ಸೆ ಇಲ್ಲದೇನೆ ಸುಧಾರಣೆಗೊಳಿಸಲಿಕ್ಕೆ ಸಾಧ್ಯ ಉಂಟು ಅದನ್ನು ಸುಧಾರಣೆಗೊಳಿಸಲಿಕ್ಕೆ ಬೇಕಾದ ವ್ಯವಸ್ಥೆ. ಅನಿವಾರ್ಯವಾದ್ರೆ ಶ್ರವಣೇಂದ್ರಿಯವನ್ನು ರಕ್ಷಣೆ ಮಾಡ್ಲಿಕ್ಕೆ ಅಥವಾ ಅದನ್ನು ಬಲಪಡಿಸಲಿಕ್ಕೋಸ್ಕರ ಇಂದ್ರಿಯಗಳನ್ನು ಬಲಪಡಿಸಲಿಕ್ಕೋಸ್ಕರ ಯಂತ್ರಗಳ ಬಳಕೆ ಅನಿವಾರ್ಯವಾದ್ರೆ ಯಂತ್ರಗಳ ಬಳಕೆ ಬೇಕಾಗಿರ್ತಕ್ಕಂಥ ಸಲಹೆ, ಇದೆರಡನ್ನೂ ಕೂಡ ಇವತ್ತು ಡಾಕ್ಟರ್ ಪವನ್ ಅವರು ಕೊಡ್ಲಿಕ್ಕಿದ್ದಾರೆ, ಮತ್ತೆ ಅವರ ತಂಡ ತಂಡ ಕೊಡ್ಲಿಕ್ಕಿದೆ. ಇದರ ಮೂಲಕ ವಯೋವೃದ್ಧರು ಸದುಪಯೋಗಪಡಿಸ್ಕೊಳ್ಬೇಕು. ವಯಸ್ಸಿಗಿಂತ ಮುಂಚೆನೆ ಏನಾದ್ರೂ ಹಾಗೆ ಆಗಿದ್ರೆ ಇನ್ನು ಮುಂದೆ ಏನಾದನ್ನು ಸಂರಕ್ಷಣೆ ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ ಕೂಡ ತಿಳ್ಕೊಳ್ಬೇಕಾದ ಅಗತ್ಯ ಇದೆ. ಈ ಎಲ್ಲ ಕಾರಣಗಳಿಂದ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ಇವತ್ತು ನಮ್ಮ ಮಠದ ಸಹಯೋಗ, ಪ್ರೆಸ್ ಕ್ಲಬ್ನ ಸಹಯೋಗ ಮತ್ತು ರೋಟರಿ ಸಹಯೋಗ, ವಿಶೇಷವಾಗಿ ಲವ ಬಂಗೇರ್ ಅವರು ಬಂದು ನಮ್ಮ ಟೀಮ್ ಈಶ್ವರ ಅವರ ಮಲ್ಪೆಯವರ ಕಾರ್ಯಕರ್ತರಾಗಿ ಮತ್ತು ಅದರ ಅಧ್ಯಕ್ಷರ ನೀವು ಸಂಚಾಲಕರಾಗಿ ಬಂದು ತುಂಬಾ ಉತ್ಸಾಹದಿಂದ ಈ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಉತ್ಸುಕರಾಗಿದ್ದಾರೆ. ಯಾರ್ಯಾರಿಗೂ ಸಮಸ್ಯೆ ಉಂಟು ಅವರೆಲ್ಲ ಇದರ ಉಪಯೋಗವನ್ನು ಪಡ್ಕೊಂಡು ಈ ಕಾರ್ಯಕ್ರಮವನ್ನು ಆ ಒಂದು ಯಶಸ್ವಿಗೊಳಿಸಿ ಆ ಮೂಲಕ ಒಂದು ಮರೆಯಲಾರದ ಕಾರ್ಯಕ್ರಮವನ್ನಾಗಿ ನೀವು ಫಲಾನುಭವಿಗಳು ಇದನ್ನು ಅನುಭವಿಸಬೇಕು ಅಂತ ಹೇಳ್ತಾ, ಆ ಇವತ್ತು ಲವ ಬಂಗೇರವರು ದೂರದಿಂದ ಬಂದು ಈ ಕಾರ್ಯಕ್ರಮ ನಡೆಸಿಕೊಳ್ಳಿಕ್ಕೆ ಉದ್ಯುಕ್ತರಾದ್ದಕ್ಕೆ, ಮತ್ತೆ ಡಾಕ್ಟರ್ ಪವನ್ ಅವರು ಬೆಂಗಳೂರಿನಿಂದ ಈ ಕಾರ್ಯಕ್ರಮಕ್ಕೋಸ್ಕರ ಬಂದು ನಿಮ್ಗೆಲ್ಲ ಬೇಕಾದ ಚಿಕಿತ್ಸೆ ಮತ್ತು ಸಲಹೆ ಮತ್ತು ಈ ಲವ ಬಂಗೇರ ಈಶ್ ಟೀಮ್ ಈಶ್ವರ ಮಲ್ಪೆಯವರು ಅತ್ಯಂತ ದುಬಾರಿಯಾದ ಶ್ರವಣ ಸಾಧನವನ್ನು ನಲವತ್ತು ಪರ್ಸೆಂಟ್ ಸಹಾಯಧನ ಅವರಿಂದ ಕೊಡುವ ಹಾಗೆ ಮಾಡಿ ಆ ಮೂಲಕ ಪ್ರಯೋಜನ ಯಾರಿಗೆ ಅನಗತ್ಯ ಅಗತ್ಯವಾಗಿ ಇದರ ಉಪಯೋಗ ಉಂಟು ಅಂತವರಿಗೆ ಇದರ ಲಾಭವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡುವಂತಹದ್ದು. ಮತ್ತೆ ಇದಕ್ಕೆಲ್ಲ ಸಹಯೋಗ ಕೊಟ್ಟವರು ವಿಶೇಷವಾಗಿ ಇದರಲ್ಲೆಲ್ಲ ತುಂಬಾ ಉಸ್ತುವಾರಿ ಉಸ್ತುವಾರಿ ತಗೊಂಡವರು ನಮ್ಮ ಲೋಕೇಶ್ ಅವರು, ಶಾಂತಲಾ ಸ್ಟುಡಿಯೋ ಅವರು. ಆಮೇಲೆ ಪ್ರೆಸ್ ಕ್ಲಬ್ನವರು ಬಂದಿದ್ದಾರೆ, ಪ್ರೆಸ್ನವರು, ಆಮೇಲೆ ರತ್ನಾಕರ, ಆಮೇಲೆ ರೋಟರಿ ಅವರು, ನಿಮ್ಮ ಹೆಸರು ಜಯಪ್ರಕಾಶ್ ಅವರು ಇದ್ದಾರೆ, ಸುದರ್ಶನ ಜೋಯಿಸ್ ಅವರು ಎಲ್ಲ ವ್ಯವಸ್ಥೆ ಮಾಡಿದವರು. ಆಮೇಲೆ ಈರ್ನ ಅನಿಲ್ ಅವರು, ಹ ಮಂಗಳೂರು ಅನಿಲ್ ಅವರು ಇದ್ದಾರೆ, ಅವರು ರೋಟರಿ ಅವರಲ್ಲ. ಹಾ ಹೀಗೆ ಆ ಎಲ್ಲರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಆಗಿದೆ. ಆ ಮುಂದೇನು ಕೂಡ ಇಂತಹ ಕಾರ್ಯಕ್ರಮ ಯಾರಿಗೆ ಅಗತ್ಯ ಉಂಟು ಅವರಿಗೆ ಆಗುವ ಹಾಗಾಗಿ, ಅದಕ್ಕೋಸ್ಕರ ಯಾರು ಕಿವಿ ಕಳ್ಕೊಳ್ಕೆ ಹೋಗ್ಬೇಡಿ, ಚಿಕಿತ್ಸೆ ಉಂಟು, ಯಂತ್ರ ಕಡಿಮೆ ಕೊಡ್ತಾರೆ ಅಂತ ಆದಷ್ಟು ಸಂರಕ್ಷಣೆ ಮಾಡಿ, ಅನಿವಾರ್ಯವಾದವರು ಇಂತಹ ಚಿಕಿತ್ಸೆಯ ಫಲವನ್ನು ಪಡ್ಕೊಂಡು ಜೀವನವನ್ನು ಉತ್ತಮ ಗುಣಮಟ್ಟದೊಂದಿಗೆ ಜೀವನ ಮಾಡ್ಲಿಕ್ಕೆ ಅವಕಾಶ ಪಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ.
ಶ್ರವಣ ಸಾಧನಗಳ ವಿತರಣೆ ಈ ಕಾರ್ಯಕ್ರಮನ ಇವತ್ತು ಪರ ಈಶ್ವರ್ ಮಲ್ಪೆ ಟೀಮ್ ಅವರ ಸಹಯೋಗದಲ್ಲಿ ಆ, ರೋಟರಿ ಸಂಸ್ಥೆ ಹಾಗೂ ಆ, ಮಠದ ಆಶ್ರಯದಲ್ಲಿ ನಡೆಸ್ತಾ ಇದ್ದೇವೆ. ಆ, ನಮ್ಮ ದೇಹದಲ್ಲಿರೋ ಅತ್ಯಂತ ಮುಖ್ಯವಾದ ಭಾಗಗಳಲ್ಲಿ ಕಿವಿ ಕೂಡ ಒಂದು. ಆದ್ರೆ ಬಹಳ ಈ ಕಿವಿಯನ್ನ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಸೊ ನಮ್ಗೆ ಹೊರಗಿಂದ ಕಾಣುವಂಥದ್ದು ಈ ಕಿವಿ ಹೊರಗಿನ ಭಾಗ ಮಾತ್ರ, ಈ ಕಿವಿ ಒಳಗಡೆ ಏನಿದೆ ಅನ್ನೋದು ನಮ್ಗೆ ಕಾಣಿಸೋದಿಲ್ಲ. ಸೊ ಈ ಹೊರಗಡೆಯಿಂದ ಬರುವಂತ ಶಬ್ದಗಳು ಫಸ್ಟ್ ಈ ಹೊರಗಿನ ಕಿವಿ, ಈ ಕಿವಿ ಇದನ್ನ ಮೈಕ್ರೋಫೋನ್, ದೇವರು ಭಗವಂತ ಕೊಟ್ಟಿರುವಂತ ಮೈಕ್ರೋಫೋನ್ ಅಂತ ಕರಿತೀವಿ. ಸೊ ಇಲ್ಲಿಂದ ಈ ಸೌಂಡ್ ಕಲೆಕ್ಟ್ ಆಗ್ತದೆ, ಅಲ್ಲಿಂದ ಹೊ- ಮಧ್ಯದ ಕಿವಿಗೆ ಹೋಗುತ್ತೆ, ಅಲ್ಲಿಂದ ಒಳಗಿನ ಕಿವಿಗೆ ಹೋಗುತ್ತೆ. ಸೊ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಕಿವಿಯಲ್ಲಿ ಮೂರು ಭಾಗ ಬರುತ್ತೆ: ಹೊರಗಿನ ಕಿವಿ, ಮಧ್ಯದ ಕಿವಿ ಹಾಗೂ ಒಳಗಿನ ಕಿವಿ. ಈ ಮೂರು ಭಾಗದಲ್ಲಿ ಯಾವುದೇ ಒಂದು ಭಾಗದಲ್ಲಿ ಸಮಸ್ಯೆ ಬಂದರೂ ಕೂಡ ನಮಗೆ ಶ್ರವಣ ದೋಷ ಉಂಟಾಗ್ತದೆ. ಆದ್ರೆ ಈ ಮೂರು ಭಾಗದಲ್ಲಿ ಆಗೋ ತೊಂದರೆಗಳು ಆ ಬೇರೆ ಬೇರೆ ಹಾಗೂ ಅದರ ಚಿಕಿತ್ಸೆ ಕೂಡ ಬೇರೆ ಬೇರೆ ಆಗಿರುತ್ತೆ. ಸೊ ಈ ಹೊರಗಿನ ಕಿವಿ ಹಾಗೂ ಮಧ್ಯದ ಕಿವಿಯಲ್ಲಿ ಏನೇನ್ ತೊಂದರೆಗಳಾಗ್ಬೋದಂದ್ರೆ, ಆ ಪ್ರತಿಯೊಬ್ಬರ ಕಿವಿಯಲ್ಲೂ ಈ ವ್ಯಾಕ್ಸ್ ಅಂತ ಏನ್ ಕರಿತೀವಿ, ಆ ಕನ್ನಡದಲ್ಲಿ ಗುಗ್ಗೆ ಅಂತ ಕರಿತೀವಿ. ಈ ಗುಗ್ಗೆ ಫಾರ್ಮ್ ಆಗ್ಬೋದು, ಪ್ರತಿಯೊಬ್ಬರ ಕಿವಿಯಲ್ಲೂ ಆಗತ್ತದು. ಯಾವ ವಯಸ್ಸಲ್ಲೂ ಕೂಡ ಗುಗ್ಗೆ ಫಾರ್ಮ್ ಆಗ್ಬೋದು, ಅಥವಾ ಯಾವ ವಯಸ್ಸಲ್ಲೂ ಕೂಡ ಕಿವಿ ಪರದೆಗಳು ಹೋಲಾಗ್ಬೋದು, ಯಾವ ವಯಸ್ಸಲ್ಲೂ ಕೂಡ ಕಿವಿಯಲ್ಲಿ ಸೋರುವಂತದ್ದು ಇನ್ಫೆಕ್ಷನ್ ಆಗ್ಬೋದು, ಯಾವ ವಯಸ್ಸಲ್ಲೂ ಕೂಡ ಕಿವಿಯ ಮೂಳೆಗಳು ಆ ಫಿಕ್ಸ್ ಆಗೋದು ಅಥವಾ ಮುರಿಯೋದು ಆಗ್ಬೋದು. ಈ ಹೊರಗಿನ ಕಿವಿ ಅಥವಾ ಮಧ್ಯದ ಕಿವಿಯ ಸಮಸ್ಯೆಗಳು ಔಷಧಿಯಿಂದ ಅಥವಾ ಆಪರೇಷನ್ ಇಂದ ಗುಣಪಡಿಸುವಂತದ್ದು. ಇದು ಯಾವ ವಯಸ್ಸಲ್ಲೂ ಕೂಡ ಆಗ್ಬೋದು, ತುಂಬಾ ವಯಸ್ಸಾದವ್ರಿಗೆ ಆಗ್ಬೇಕಂತೇನಿಲ್ಲ. ಆ, ಈಗ ಹುಟ್ಟಿದ ಮಗುವಿಂದ ಹಿಡಿದು ಆ, ವೃದ್ಧರ ತನಕನೂ ಈ ಸಮಸ್ಯೆಗಳು ಬರ್ಬೋದು. ಸೊ ಇದು ನಾನು ನಿಮ್ಗೆ ಹೇಳ್ದಂಗೆ ಔಷಧಿಯಿಂದ ಅಥವಾ ಆಪರೇಷನ್ ಇಂದ ಗುಣವಾಗುವಂಥದ್ದು. ಈ ಮೂರನೇ ಭಾಗ ಏನಿದೆ, ಕಿವಿಯ ಮೂರನೇ ಭಾಗ ಅತ್ಯಂತ ಮುಖ್ಯವಾದ ಭಾಗ, ಇನ್ನರ್ ಇಯರ್ ಅಂತ ಏನ್ ಕರಿತೀವಿ ನಾವು. ಈ ಇನ್ನರ್ ಇಯರ್ ಅಲ್ಲಿ ನಮಗೆ ಈ ಶ್ರವಣ ಅಂದ್ರೆ ಕೇಳಿಸ್ಕೊಳ್ಳೋ ಆ, ಶಕ್ತಿ ಏನಿದೆ ಅದು ನಮಗೆ ಒಳಗಿನ ಭಾಗದಲ್ಲಿರುತ್ತೆ. ಸೊ ಈ ಒಳಗಿನ ಭಾಗದಲ್ಲಿರೋ ಕಿವಿ ನರಗಳೇನಾದ್ರೂ ವೀಕ್ ಆದ್ರೆ, ಅದರ ಶಕ್ತಿ ಏನಾದ್ರೂ ಕುಂದಿದ್ರೆ ಅದನ್ನ ನಾವು ಯಾವುದೇ ಔಷಧಿಯಿಂದಾಗ್ಲಿ ಅಥವಾ ಆಪರೇಷನ್ ಇಂದಾಗ್ಲಿ ಗುಣಪಡಿಸ್ಲಿಕ್ಕೆ ಆಗಲ್ಲ. ಈ ದಿನದ ಕ್ಯಾಂಪ್ನ ಉದ್ದೇಶ ಏನಂದ್ರೆ, ಈ ಒಳಗಿನ ಕಿವಿಯ ಭಾಗ ಏನಿದೆ ಅಂದ್ರೆ ಒಳಗಿನ ಕಿವಿಯಲ್ಲಿರೋ ನರಗಳು ನ್ಯೂನ್ಯತೆ, ಅದರ ವೀಕ್ನೆಸ್ ಹುಟ್ಟಿದಾಗಿಂದ ಹುಟ್ಟಿದ ಮಗು ಕೂಡ ಅದಾಗ್ಬೋದು. ಅಂದ್ರೆ ನಾವು ಬರ್ತ್ ಕಾಂಪ್ಲಿಕೇಶನ್ ಅಂತ ಕರಿತೀವಿ. ಸೊ ಮಗು ಹುಟ್ಟುತ್ತಾ ಮಗು ಜಾಂಡೀಸ್ ಆಗಿರ್ಬೋದು, ಅಥವಾ ಲೋ ಬರ್ತ್ ವೇಟ್ ಆಗಿರ್ಬೋದು, ಅಥವಾ ಬರ್ತ್ ಕಾಂಪ್ಲಿಕೇಶನ್ಸ್ ಆಗಿರ್ಬೋದು, ಆ, ಸಂಬಂಧದಲ್ಲೇ ಮದುವೆ ಆಗಿದ್ರೇನು ಈ ತರ ಸಮಸ್ಯೆಗಳು ಬರುತ್ತೆ. ಜೊತೆಗೆ ವಯಸ್ಸಾಗ್ತಾ ಆಗ್ತಾ ಅದ್ರ ಜೊತೆಗೆ ಆ ಬಹಳ ಜೋರು ಶಬ್ದಗಳು, ಸ್ವಾಮೀಜಿಗಳು ಹೇಳ್ದಂಗೆ ಒಂದು ಅರವತ್ತು ಡೆಸಿಬಲ್ಗಿಂತ ಜಾಸ್ತಿ ಶಬ್ದಗಳನ್ನ ಕಂಟಿನ್ಯೂಸ್ ಆಗಿ ಕೇಳಿಸ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ಯಾರೋ ಒಂದು ಫ್ಯಾಕ್ಟರಿಯಲ್ಲಿ ಅಥವಾ ಒಂದು ಜೋರಾಗಿ ಶಬ್ದ ಬರುವಂತ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಪ್ರತಿದಿನ ಒಂದು ಏಳೆಂಟು ಗಂಟೆ ಅದೇ ವಾತಾವರಣದಲ್ಲಿ ಕೆಲಸ ಮಾಡೋದ್ರಿಂದ ಅವರ ಕಿವಿ ನರಗಳು ವೀಕ್ ಆಗ್ತಾ ಹೋಗ್ತವೆ. ಜೊತೆಗೆ ವಯೋಸಹಜವಾಗಿ ಆಗುವಂತ ಕಿವಿ ನರಗಳ ಸಮಸ್ಯೆ. ಸೊ ಈ ಸಮಸ್ಯೆಗಳಿಗೆ ಯಾವುದೇ ಔಷಧಿಯಿಂದ ಆಗ್ಲಿ ಅಥವಾ ಆಪರೇಷನ್ ಇಂದಾಗ್ಲಿ ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಗೆ ಕಿವಿ ಕೇಳಿಸಲ್ಲ ಅಂದ್ರೆ ನಾವು ಕೇವಲ ಇಲ್ಲಿ ಕಿವಿ ಗುಗ್ಗೆ ಸೇರ್ಕೊಂಡಿರ್ಬೋದು ಅಥವಾ ಶೀತದಿಂದ ಕಿವಿ ಮುಚ್ಕೊಂಡಿರ್ಬೋದು, ಇಷ್ಟೇ ಯೋಚನೆ ಮಾಡ್ತೀವಿ ಹೊರತು ವಯೋಸಹಜವಾಗಿ ಅಥವಾ ಕಾರಣಾಂತರಗಳಿಂದ ನಮ್ಮ ಕಿವಿ ನರಗಳು ವೀಕ್ ಆಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಸೊ ಅದನ್ನ ಹಂಗೆ ಸ್ವಲ್ಪ ಇನ್ನೂ ಸ್ವಲ್ಪ ಜೋರಾಗಿ ಮಾತಾಡ್ಲಿ, ನನ್ನ ಅಕ್ಕಪಕ್ಕ ಇರೋದನ್ನ ಸ್ವಲ್ಪ ಜೋರಾಗಿ ಮಾತಾಡ್ಲಿ, ಅಥವಾ ಎರಡೆರಡು ಸರಿ ನೀವು ಕೇಳೋದು ಏನ್ ಹೇಳಿದ್ರಿ ನನಗೆ ಗೊತ್ತಾಗ್ಲಿಲ್ಲ ಅಂತ ಈ ತರ ಮ್ಯಾನೇಜ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಈ ಶ್ರವಣ ದೋಷ ಏನಿದೆ ಇದು ಎಷ್ಟು ಬೇಗ ನಾವ್ ಇದಕ್ಕೆ ಆ, ಚಿಕಿತ್ಸೆಯನ್ನ ಶುರು ಮಾಡ್ತೀವೋ ಅಷ್ಟು ಬಹಳ ಬಹಳ ಉತ್ತಮವಾದ ರೆಸ್ಪಾನ್ಸಸ್ ಬರುತ್ತೆ. ತುಂಬಾ ಲೇಟ್ ಆಗಿ ಒಂದು ತೊಂಬತ್ತು ಭಾಗ ನೂರು ಭಾಗದಷ್ಟು ಕಿವಿ ಕೇಳಿಸದೇ ಇರುವಾಗ ಬಂದ್ರೆ ಯಾವ ಶ್ರವಣ ಸಾಧನಗಳು ಕೂಡ ಅವರಿಗೆ ಹೆಲ್ಪ್ ಆಗೋದಿಲ್ಲ. ಕೇಳಿಸ್ಲಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ನಮ್ಮ ದೈನಂದಿನ ಚಟುವಟಿಕೆಗಳು ಆ ಸರಿಯಾಗಿ ಆಗೋದಿಲ್ಲ. ಸೊ ಹಾಗಾಗಿ ಈ ದಿನ ಈಶ್ವರ್ ಮಲ್ಪೆ ಅವರ ಸಹಯೋಗದಿಂದ ಶ್ರವಣ ಸಾಧನಗಳು ಸಾಧನಗಳು ಬಹಳ ದುಬಾರಿಯಾಗುವಂಥದ್ದು. ಅದರ ಮೇಲೆ ನಲವತ್ತು ಪರ್ಸೆಂಟ್ ಅಷ್ಟು ಅವರು ಭರಿಸ್ತಾ ಇರೋದ್ರಿಂದ ಇದರ ಸದುಪಯೋಗವನ್ನ ಎಲ್ಲರೂ ಪಡ್ಕೊಳ್ಳಿ. ಹೆಚ್ಚಿನ ಹೆಚ್ಚಿನ ಮಾಹಿತಿಯನ್ನ ನಾನು ಪ್ರತಿಯೊಬ್ಬರನ್ನು ಆ ಕನ್ಸಲ್ಟ್ ಮಾಡಿದಾಗ ನಾನು ನಿಮಗೆ ಕೊಡ್ತೀನಿ.
ಇದು ಬಹಳ ಒಂದು ಅಪರೂಪ ಮತ್ತು ವಿಶಿಷ್ಟವಾದಂತಹ ಒಂದು ಕಾರ್ಯ. ಯಾಕಂದ್ರೆ ಕಳೆದ ಹಲವಾರು ವರ್ಷಗಳಿಂದ ನಾವು ಕಂಡ ಪ್ರಕಾರವಾಗಿ ಈ ಒಂದು ಶ್ರವಣ ಚಿಕಿತ್ಸಾ ಶಿಬಿರ ಮತ್ತು ಶ್ರವಣ ಯಂತ್ರಗಳ ಏನು ಅಳವಡಿಕೆಯ ಒಂದು ಕಾರ್ಯ ಒಂದು ಪ್ರಥಮ ಪ್ರಯೋಗ ಈ ಒಂದು ಕ್ಷೇತ್ರದಲ್ಲಿ ಅಂತ ಹೇಳಿಕೊಂಡು ನಾವು ಭಾವಿಸ್ತಾ ಇದ್ದೇವೆ. ಶ್ರೀ ಶ್ರೀ ಮಠದ ಸಂಪೂರ್ಣ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆಗೊಂಡಿದೆ. ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಗಳಿಗೆ ಸರ್ವ ಸಂಘ ಸಂಸ್ಥೆಗಳ ವತಿಯಿಂದ ಪ್ರಣಾಮಗಳನ್ನ ಸಮರ್ಪಿಸ್ತಾ ಅವರಿಗೆ ಆರಂಭದಲ್ಲಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ಈ ಒಂದು ಮಹತ್ವಪೂರ್ಣವಾದಂತಹ ಕಾರ್ಯಕ್ರಮ ಎಲ್ಲಿಯೂ ಕೂಡ ನಡೆಯದಂತಹ ಈ ಒಂದು ಕಾರ್ಯಕ್ರಮ ಇಂದು ಶ್ರೀಮಠದಲ್ಲಿ ಆಯೋಜನೆಗೊಂಡಿದೆ. ಈ ಆಯೋಜನೆಗಾಗಿ ಕಳೆದ ಕೆಲವು ದಿನಗಳಿಂದ ಸಂಯೋಜಕರಾದಂತಹ ಲೋಕೇಶ್ ಬಿ ಎನ್ ಅವರು ಶ್ರೀಮಠಕ್ಕೆ ಆಗಮಿಸಿ ಇಲ್ಲಿನ ಆಡಳಿತಾಧಿಕಾರಿಗಳಾದಂತಹ ಸುದರ್ಶನ ಜೋಯಿಸ್ ಸರ್ ಅವರಲ್ಲಿ ಕೇಳಿಕೊಂಡಾಗ ನಮಗೆ ಯಾವುದೇ ರೀತಿಯ ನ್ಯೂನತೆಗಳು ಇಲ್ಲದಂತೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಕೊಠಡಿಗಳ ವ್ಯವಸ್ಥೆಗಳಿರ್ಬೋದು, ಈ ಒಂದು ಅಚ್ಚುಕಟ್ಟಾದ ಸಭಾಂಗಣ ಇರ್ಬೋದು, ಅದೇ ರೀತಿಯಾಗಿ ಊಟ ಉಪಹಾರ ಎರಡು ದಿನಗಳು ಕೂಡ ನಾವು ಏನೆಲ್ಲ ಕೇಳಿದ್ದೇವ ಆ ಎಲ್ಲ ವ್ಯವಸ್ಥೆಗಳನ್ನ ಸಮರ್ಪಕವಾಗಿ ಮಾಡಿ ನಮ್ಗೆ ಯಾವುದು ಇಲ್ಲ ಅನ್ನುವ ಭಾವನೆಗಳು ಬರದಂತೆ ಮಾಡಿದಂತಹ ಶ್ರೀಮಠದ ಆಡಳಿತಾಧಿಕಾರಿಗಳಾದಂತಹ ಶ್ರೀಯುತ ಸುದರ್ಶನ ಜೋಯಿಸ ಸರ್ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದಾರೆ. ಅಲ್ಲದೆ ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಶಿಬಿರವನ್ನ ಆಯೋಜನೆ ಮಾಡಲಿಕ್ಕೆ ಸಂಪೂರ್ಣವಾದಂತಹ ಒಂದು ಸಹಯೋಗವನ್ನ ನೀಡಿದವರು ಟೀಮ್ ಈಶ್ವರ್ ಮಲ್ಪೆ ಮತ್ತು ತಂಡದವರು. ಈ ಒಂದು ತಂಡದ ಸಂಚಾಲಕರಾಗಿ ಶ್ರೀಯುತ ಲವ ಬಂಗೇರವರು ಕಳೆದ ಹಲವಾರು ದಿನಗಳಿಂದ ನಮಗೆ ಸಂಪೂರ್ಣವಾದ ಸಹಕಾರ ನೀಡುವುದರೊಂದಿಗೆ ಇನ್ನು ನಾಳೆಯೂ ಕೂಡ ನಮ್ಮೊಂದಿಗೆ ಉಪಸ್ಥಿತರಿರ್ತಾರೆ. ಇವರಿಗೂ ಕೂಡ ಆತ್ಮೀಯವಾದ ಕೃತಜ್ಞತೆಗಳನ್ನ ಸಮರ್ಪಿಸ್ತಾ ಇದ್ದಾರೆ. ಅಲ್ಲದೆ ಈ ಒಂದು ಶ್ರವಣ ವ್ಯವಸ್ಥೆಯ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಪವನ್ ಸರ್ ಕೂಡ ನಮ್ಮೊಂದಿಗಿದ್ದಾರೆ. ಸರ್, ತಮಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದಾರೆ.